ಯಾವುದೇ ಆಯುಧ ನನ್ನನ್ನು ಜಯಿಸದು. ನಾನು ಯೆಶಾಯ ಐವತ್ನಾಲ್ಕು ಹದಿನೇಳನ್ನು ಘೋಷಿಸುತ್ತೇನೆ. ನನ್ನನ್ನು ಎದುರಿಸಲು ಕಲ್ಪಿಸಿದ ಯಾವ ಆಯುಧವೂ ಜಯಿಸುವುದಿಲ್ಲ. ನನ್ನ ವಿರುದ್ಧ ರೂಪುಗೊಂಡ ಯಾವ ಆಯುಧವೂ ಸಫಲವಾಗುವುದಿಲ್ಲ. ರೋಗ, ವೈಫಲ್ಯ ಮತ್ತು ವಿನಾಶದ ಪ್ರತಿಯೊಂದು ಬಾಣವೂ ಮುರಿದು ಹೋಗಿದೆ. ನನ್ನ ವಿರುದ್ಧ ಮಾತನಾಡಿದ ಪ್ರತಿಯೊಂದು ಮಾತು ರದ್ದುಗೊಂಡಿದೆ. ಶತ್ರುಗಳ ಯೋಜನೆಗಳು ಬಯಲಾಗಿ ವಿಫಲಗೊಂಡು ನಾಶವಾಗಿದೆ. ನಾನು ಯೇಸುವಿನ ರಕ್ತದಿಂದ ಆವರಿಸಲ್ಪಟ್ಟಿದ್ದೇನೆ ಮತ್ತು ದೇವರ ಶಕ್ತಿಯಿಂದ ಸುತ್ತುವರಿಯಲ್ಪಟ್ಟಿದ್ದೇನೆ. ನಾನು ದೈವಿಕ ರಕ್ಷಣೆಯಲ್ಲಿ ಬದುಕುತ್ತೇನೆ ಮತ್ತು ವಿಜಯದಲ್ಲಿ ನಡೆಯುತ್ತೇನೆ. ಇಂದು ನಾನು ಭದ್ರವಾಗಿ, ಅಚಲವಾಗಿ ಮತ್ತು ಅಜೇಯನಾಗಿ ನಿಲ್ಲುತ್ತೇನೆ. ಪ್ರತಿಯೊಂದು ಆಯುಧವೂ ವಿಫಲವಾಗುತ್ತದೆ, ಪ್ರತಿಯೊಂದು ದಾಳಿಯೂ ಕುಸಿಯುತ್ತದೆ ಮತ್ತು ಕರ್ತರು ನನ್ನ ರಕ್ಷಣೆಯಾಗಿರುವುದರಿಂದ ನಾನು ಹೆಚ್ಚು ಬಲಶಾಲಿಯಾಗಿ ಹೇಳುತ್ತೇನೆ. ಯೇಸುವಿನ ಹೆಸರಿನಲ್ಲಿ ಇದು ನನ್ನ ಘೋಷಣೆ ಮತ್ತು ಹಾಗೆಯೇ ಆಗಲಿ. ಆಮೇನ್.